ಹಿರಿಯ ಸಾಹಿತಿಗಳು, ಕಾದಂಬರಿಗಾರರು, ಕನ್ನಡ ಸಾಹಿತ್ಯಕ್ಕೆ ವಿಶ್ವ ಮಾನ್ಯತೆಯನ್ನು ಕೂಡ ತಂದುಕೊಟ್ಟಿರ್ತಕ್ಕಂತಹ ಪದ್ಮಭೂಷಣ ಪ್ರಶಸ್ತಿಗೂ ಕೂಡ ಪಾತ್ರರಾಗಿದ್ದಂತಹ ಹಿರಿಯ ಸಾಹಿತಿಗಳು, ಪದ್ಮಶ್ರೀ, ಸರಸ್ವತಿ ಸಮ್ಮಾನ್ ಎಲ್ಲ ಪ್ರಶಸ್ತಿಗೆ ಪುರಸ್ಕೃತರಾಗಿದ್ದಂತಹ ಹಿರಿಯರಾಗಿದ್ದಂತಹ ಡಾಕ್ಟರ್ SL ಭೈರಪ್ಪನವರು ಇವತ್ತು ನಮ್ಮ ಮಧ್ಯೆ ಇಲ್ಲ. ಡಾಕ್ಟರ್ SL ಭೈರಪ್ಪನವರ ಅವರ ಚಿಂತನೆಗಳು, ಒಂದು ರಾಷ್ಟ್ರಭಕ್ತಿ, ರಾಷ್ಟ್ರೀಯ ವಿಚಾರಗಳ ಬಗ್ಗೆ ಅವರಲ್ಲಿದ್ದಂಥ ಒಂದು ಸ್ಪಷ್ಟತೆ. ನಾವು ಹಾಗೆ ಮಾತನಾಡ್ಕೊಂಡು ಬರ್ತಾ ಇದ್ವಿ, ಅವಾಗ ಚರ್ಚೆ ಮಾಡ್ತಾ ಇದ್ವಿ. ಡಾಕ್ಟರ್ SL ಭೈರಪ್ಪನವರ ಕಾದಂಬರಿಗಳು ಒಂದು ರೀತಿ ಸತ್ಯದ ಅನ್ವೇಷಣೆ ಆ ಸ್ವರೂಪದಲ್ಲಿ ಅದು ಇರ್ತಾ ಇತ್ತು. ನಾನು ಕೂಡ ರಾಜ್ಯದ ಅಧ್ಯಕ್ಷನಾಗಿ, ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷನಾಗಿ ಜವಾಬ್ದಾರಿಯನ್ನ ಸ್ವೀಕಾರ ಮಾಡಿದ ನಂತರದಲ್ಲಿ ಮೈಸೂರಿಗೆ ತೆರಳಿ ಅವರ ನಿವಾಸದಲ್ಲಿ ಅವ್ರನ್ನ ಭೇಟಿ ಮಾಡಿ ಅವರ ಒಂದು ಆಶೀರ್ವಾದವನ್ನು ಕೂಡ ಪಡೆಯುವಂತ ಕೆಲಸವನ್ನು ಕೂಡ ನಾನು ಮಾಡಿದ್ದೆ. ಅಂತ ಹಿರಿಯರು ಇವತ್ತು ನಮ್ಮ ನಡುವೆ ಇಲ್ಲ. ಅವರ ಕುಟುಂಬಕ್ಕೆ ಮತ್ತು ಕೋಟ್ಯಾಂತರ ಕನ್ನಡ ಸಾಹಿತ್ಯ ಅಭಿಮಾನಿಗಳಿಗೆ ಈ ನಾಡಿಗೆ ಒಂದು ತುಂಬಲಾರದಂತ ಒಂದು ನಷ್ಟ ಆಗಿದೆ. ಅವರೆಲ್ಲರಿಗೂ ಸಹ ಆ ನೋವನ್ನ ತಡೆಯುವಂತ ಶಕ್ತಿ ಭಗವಂತ ದಯಪಾಲಿಸ್ಲಿ ಅಂತ ಹೇಳ್ತಾ, ನಾನು ರಾಜ್ಯ ಸರ್ಕಾರಕ್ಕೆ, ಗೌರವಾನ್ವಿತ ಮುಖ್ಯಮಂತ್ರಿಗಳಲ್ಲಿ ನಾನು ವಿನಂತಿ ಮಾಡ್ತೇನೆ, ಇಂಥ ಒಬ್ಬ ಹಿರಿಯ ಚೇತನ, ಒಬ್ಬ ಹಿರಿಯ ಸಾಹಿತಿಗಳು ಡಾಕ್ಟರ್ SL ಭೈರಪ್ಪನವರ ಒಂದು ಸ್ಮಾರಕವನ್ನು ಕೂಡ ಮಾಡಬೇಕು ಅಂತೇಳಿ, ಆ ಒಂದು ನಿರ್ಧಾರವನ್ನು ತೆಗೆದುಕೊಳ್ಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ಈ ಸಂದರ್ಭದಲ್ಲಿ ವಿನಂತಿಯನ್ನು ಕೂಡ ನಾನು ಮಾಡ್ತಾ ಇದ್ದೇನೆ.